Sanchar Times Kannada news Gauribidanur ವರದಿ. ನನ್ನ ಉಸಿರು ಇರುವವರೆಗೂ ಗೌರಿಬಿದನೂರಿನ ಜನತೆಯ ಸಮಸ್ಯೆಗಳಿಗೆ ಸ್ಪಂದಿಸುವೆ ಎಂದ ಸಮಾಜ ಸೇವಕರಾದ ಡಾಕ್ಟರ್ ಕೆ ಕೆಂಪರಾಜುರವರು. ಕಾಂಗ್ರೆಸ್ ಪಕ್ಷ ಗೆಲ್ಲಿಸುವುದಕ್ಕೆ ಬಂದವರು ಕೆಂಪರಾಜು ಎಂದು ಅಪಪ್ರಚಾರ ಮಾಡಿದವರು ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಸೇರಿಕೊಂಡಿದ್ದಾರೆ. ಸಮಾಜ ಸೇವಕ ಕೆಂಪರಾಜು ವ್ಯಂಗ್ಯವಾಡಿದರು. ಗೌರಿಬಿದನೂರು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಗೆಲ್ಲಿಸುವುದಕ್ಕೆ ಬಂದವರು ಕೆಂಪರಾಜು ಎಂದು ಅಪಪ್ರಚಾರ ಮಾಡಿದವರು ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಸೇರಿಕೊಂಡಿದ್ದಾರೆ. ತಾಲ್ಲೂಕಿನ ರಾಜಕಾರಣ ಎತ್ತ ಸಾಗುತ್ತಿದೆ ಎಂದು ಮುಂದಿನ ದಿನಗಳಲ್ಲಿ ಜನ ಉತ್ತರ ನೀಡಲಿದ್ದಾರೆ ಎಂದು ವಿರೋಧಿಗಳಿಗೆ ಪರೋಕ್ಷವಾಗಿ ಟಾಂಗ್ ನೀಡಿದರು. ಇಂದು ಕಾರ್ತಿಕ ಸೋಮವಾರ ಹಲವು ದೇವಾಲಯಗಳಿಗೆ ಭೇಟಿ ನೀಡಿ ಶಿವನ ದರ್ಶನ ಪಡೆದರು. ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿ ಶ್ರೀರಾಮಲಿಂಗೇಶ್ವರ ದೇವಾಲಯ ಪವಾಡ ಇರುವ ದೇವರು, ತಾಲ್ಲೂಕಿನ ಜನತೆಗೆ ಒಳ್ಳೆ ಮಳೆ ಬೆಳೆ ಅಗಲಿ ಎಂದು ಹಾರೈಸಿದರು. ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ನನಗೆ ಇನ್ನಿಲ್ಲದ ತೊಂದರೆ ನೀಡಿದರು. ನಾನು ಜನರಿಗೆ ನೀಡಿದ ಕುಕ್ಕರ್ ಬ್ಲಾಸ್ಟ್ ಆಗಿ ಮಹಿಳೆಯರಿಗೆ ಅನಾಹುತ ಆಗಿದೆ ಎಂದು ಅಪಪ್ರಚಾರ ಮಾಡಿದರು. ಅವರಿಗೆ ಶ್ರೀ ರಾಮಲಿಂಗೇಶ್ವರ ದೇವರು ಒಳ್ಳೆಯದು ಮಾಡಲಿ ಎಂದು ಕುಟಕಿದರು. ಕಳೆದ ಐದು ವರ್ಷಗಳಿಂದ ತಾಲ್ಲೂಕಿನಲ್ಲಿ ಸಕ್ರಿಯವಾಗಿ ಸಮಾಜ ಸೇವೆ ಮಾಡಿಕೊಂಡು ಬಂದಿದ್ದೀನಿ, ಮುಂದೆ ಸಹ ಜನ ಸೇವೆಗೆ ನನ್ನ ಜೀವನ ಮುಡುಪು ಎಂದರು. ಮುಂದಿನ ಜಿಲ್ಲಾ ಪಂಚಾಯಿತಿ, ತಾಲ್ಲೂಕು ಪಂಚಾಯಿತಿ ಚುನಾವಣೆಯಲ್ಲಿ ನಿಷ್ಠೆಯಿಂದ ಇರುವ ಕಾರ್ಯಕರ್ತರಿಗೆ ಚುನಾವಣೆಯಲ್ಲಿ ನಿಲ್ಲಿಸಿ ನಮ್ಮ ಬಣವನ್ನು ಮುಂಚೂಣಿಗೆ ತರುವೆ ಎಂದು ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಕೆಂಪರಾಜು ಬಣದ ಮುಖಂಡರಾದ ಡಾಕ್ಟರ್ ಅದಿಮೂರ್ತಿರೆಡ್ಡಿ, ಹೋಟೆಲ್ ರಂಗಣ್ಣ, ರಾಜಶೇಖರ್, ಸಂದೀಪ್, ನವೀನ್, ಗಣೇಶ, ವೆಂಕಟೇಶ್, ನಾಗರಾಜ್, ರಮೇಶ್, ಮಂಜುನಾಥ್, ನಾಗಣ್ಣ, ಗಂಗಪ್ಪ ಮುಂತಾದ ಮುಖಂಡರು ಉಪಸ್ಥಿತರಿದ್ದರು.
ಎಲ್ಲ ಗೌರಿಬಿದನೂರು ತಾಲೂಕಿನ ಜನತೆಗೆ ಕಾರ್ತಿಕ ಲಾಸ್ಟ್ ಕಾರ್ತಿಕ ಸೋಮವಾರದ ಶುಭಾಶಯಗಳು. ಇವತ್ತು ರಾಮಲಿಂಗೇಶ್ವರ ಸ್ವಾಮಿ ಸನ್ನಿಧಾನದಲ್ಲಿ ಸನ್ನಿಧಿಯಲ್ಲಿ ತಾಲೂಕಿನ ಒಳಿತಿಗಾಗಿ ಮಳೆ ಬೆಳೆ ಆಗಲೆಂದು ಇವತ್ತು ವಿಶೇಷ ಪೂಜೆಯನ್ನು ಮಾಡಿ ಅಲ್ಲಿ ಅನ್ನ ಸಂತರ್ಪಣೆ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಅಲ್ಲಿನ ದೇವಸ್ಥಾನದ ಮುಖಂಡರಾದ ಕೃಷ್ಣಣ್ಣ ಅವ್ರ ಫ್ಯಾಮಿಲಿಯವರು, ರಾಮಲಿಂಗೇಶ್ವರ ಸ್ವಾಮಿ ಕೃಷ್ಣಣ್ಣ ಫ್ಯಾಮಿಲಿಯವರು ಎಲ್ಲರೂ ನಮ್ಮನ್ನ ಕರೆದು ಪ್ರಾರ್ಥನೆ ಮಾಡಿ ವರ್ಷ ವರ್ಷವೂ ನಾವು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ವಿ. ಈ ವರ್ಷವೂ ಭಾಗವಹಿಸಿದ್ವಿ. ಅಲ್ಲಿ ನಮ್ಮ ಮುಖಂಡರು ನಾವೆಲ್ಲ ಹೋಗಿ ಬಂದು ಇವತ್ತು ಕಾರ್ಯಕ್ರಮನ ಯಶಸ್ವಿಗೊಳಿಸಿದ್ದೀರಿ. ಇದೇ ರೀತಿ ವರ್ಷ ವರ್ಷ ನಾವು ರಾಮಲಿಂಗೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಹಿಂದೆನೂ ಮಾಡಿದಿರಿ, ಮುಂದೆನೂ ಮಾಡ್ತೀರಿ, ಸಂಶಯನೇ ಬೇಡ. ಬೇರೆ ಕಿಡಿಗೇಡಿಗಳು ರೆಕ್ಕೆ ಪುಕ್ಕ ಕಟ್ಟಕ್ಕೆ ಹೋಗ್ಬೇಡ್ರಿ, ಅದು ನಿಮ್ಮ ಭ್ರಮೆ, ನಿಮ್ಮ ಕನಸು. ಆ ಕನಸು ಕಾಣಕ್ಕೆ ಹೋಗ್ಬೇಡ್ರಿ. ನಾವು ಈ ಕ್ಷೇತ್ರದ ಜನತೆಗಾಗಿ ನಾವು ಬಂದಿದ್ದೀರಿ, ಸೇವೆ ಮಾಡ್ತೀರಿ, ಮುಂದೆನೂ ಮಾಡ್ತೀರಿ, ಯಾವಾಗಲೂ ಮಾಡ್ತೀರಿ. ಸುಮ್ಮನೆ ಅಪಪ್ರಚಾರ ಮಾಡಿ ಇಲ್ಲಿದೆಲ್ಲ ಗಾಳಿ ಸುದ್ದಿ ಅಳ್ಸೋಕೆ ಹೋಗ್ಬೇಡಿ. ಆ ದೇವ್ರು ನಿಮ್ಗೆ ಒಳ್ಳೇದು ಮಾಡ್ತಾರೆ.
ಅಲ್ಲ, ಅಪಪ್ರಚಾರ ಅಂದ್ರೆ ಯಾವ ರೀತಿ ಅಪಪ್ರಚಾರ ಮಾಡ್ತಾ ಇದ್ದೀರಿ?
ಸರ್ ಅಪಪ್ರ
ಗೊತ್ತಿಲ್ಲಪ್ಪ, ನೀನು ಹೇಳ್ಬೇಕು.
ಅಲ್ಲ, ನೀವು ಈ
ಅಲ್ಲ
ಅಲ್ಲ
ಸುದ್ದಿಗೋಷ್ಠಿ ಇಡೋಕ್ಕೆ ಕಾರಣ ಏನು ಅಂತ?
ಅಲ್ಲ ನಾವೇನೋ ಒಂದು ಎರಡು ಮೂರು ತಿಂಗಳು ಬಂದಿಲ್ಲ ಅಂದರೆ ಬರೀದಕ್ಕೆ ಬರಲ್ಲ ಹಾಗೆ ಹೀಗೆ ಅಂತ ನಾನು ಹೇಳ್ತಾ ಇದ್ದಾರೆ ಅಂತ ನಮ್ಮ ಲೀಡರ್ಗಳಿಗೆ. ಅವ್ರಿಗೆ ನಾನು ಹೇಳೋದೇನೆಂದರೆ, ಆ ರಾಮಲಿಂಗೇಶ್ವರ ಸ್ವಾಮಿ ದೇವರು ಅವ್ರು ಒಳ್ಳೇದು ಮಾಡಲಿ ಅಂತ.
ಅಂದ್ರೆ ಶೇ
ಕುಕ್ಕರ್ಗಳು ಕುಕ್ಕರ್ಗಳು ಕೊಡೋವಾಗ ಬ್ಲಾಸ್ಟ್ ಮಾಡಿದ್ರಲ್ಲ ಆ ಕಿಡಿಗೇಡಿಗಳು ಇವಾಗ ಇನ್ನೊಂದು ಥರ ಮಾಡ್ತಾವ್ರೆ.
ಹ್ಞೂ
ಅವ್ರಿಗೆ ಒಳ್ಳೇದು ಮಾಡಲಿ ಆ ರಾಮಲಿಂಗೇಶ್ವರ ಸ್ವಾಮಿ ದೇವರು.
ಕ್ಷೇತ್ರದಲ್ಲಿ ಸಕ್ರಿಯವಾಗಿ ಇರ್ತೀರಾ ಮತ್ತೆ?
ಸಕ್ರಿಯವಾಗಿ ಇರೋಕೆ ತಾನೇ ಬಂದಿರೋದು. ಇನ್ನೇನು ಕೇಳು,
ಸರ್ ಲೋಕಸಭೆ
ಸುಳ್ಳು ಹೇಳಕ್ ಹೋಗಲ್ಲ ನಾವು. ಹೇಳಿದ್ಮ್ಯಾಗ ಮಾಡ್ತೀರಿ. ಸುಳ್ಳು ಹೇಳಿದ್ರೆ ಅವ್ರೆ ಇನ್ನ ಬೇರೆ ದಿನಲವೇ ಇನ್ನ ಫಸ್ಟ್ ತಿಂಗಳು ಕೇಳ್ತೀರಿ ಬಂದು, ಇವಾಗ ಕೇಳಕ್ ಹೋಗಲ್ಲ.
ಸರ್, ನಿಮ್ಮ ಮುಂದಿನ ನಡೆ ಹೀಗೆ ಈಗಿನಿಂದ?
ಮುಂದೆ ನಡೆ ಜನತೆ ಜನತೆ ಕಡೆ, ಜನ ಜನರ ಕಡೆ.
ಸರ್ ಲಾಸ್ಟ್ ಟೈಮು ನೀವು ಲೋಕಸಭೆ ಚುನಾವಣೆಯಲ್ಲಿ ಬಿ ಜೆ ಪಿ ಕಡೆ ಇದಾಗಿದ್ರಿ. ಇವಾಗ ನಿಮ್ಮ ಪಕ್ಷೇತರಾಗಿ ಇದು ಮಾಡ್ತೀರಾ, ಬಿ ಜೆ ಪಿ ಕಡೆ ಇದು ಮಾಡ್ಕೊಂಡು ಮಾಡ್ತೀರಾ ಸರ್?
ಇನ್ನೇ ನೋಡೋಣ ಟೈಮ್ ಬಂದಾಗ ತೀರ್ಮಾನ. ನಾವು ಯಾವುದು ತೀರ್ಮಾನ ಮಾಡಿಲ್ಲ. ಸ್ವತಂತ್ರವಾಗಿದ್ದೀರಿ, ಸ್ವತಂತ್ರವಾಗಿ ಹೋಗೋಣ.
ಅಂದರೆ ಇತ್ತೀಚೆಗೆ ನೀವು ಬಿ ಜೆ ಪಿ ಕಡೆ ಎಲ್ಲೂ ಕಾಣಿಸ್ಕೊತಾ ಇಲ್ಲ, ಹಾಗಾಗಿ ಕೇಳಿದೆ.
ಕಾಂಗ್ರೆಸ್ ಕಡೆ ಕಾಣಿಸ್ತಿದ್ದೀನಾ?
ಅಲ್ಲ, ಹೇಳಿದ್ವಿ ಸರ್.
ಕಾಂಗ್ರೆಸ್ ಗೆಲ್ಸಕ್ ಬಂದವ್ರೆ ಕೆಂಪರಾಜು ಅಂತ ಅಪಪ್ರಚಾರ ಮಾಡಿದವ್ರು ಇವತ್ತು ಕಾಂಗ್ರೆಸ್ ಸೇರ್ಕೊಂಡಿರೋದು ನಾವಲ್ಲ. ನಾವು ಯಾವ ಪಾರ್ಟಿ ಓಟ್ ಹಾಕ್ಬೇಕು, ಓಟ್ ವೇಸ್ಟ್ ಮಾಡೋದು ಬೇಡ. ಬಿ ಜೆ ಪಿಗೆ ಓಟ್ ಹಾಕ್ಸಿದ್ದೀನಿ. ಬಿ ಜೆ ಪಿಗೆ ನಾವು ಸೇರ್ಪಡೆ ಆಗಿಲ್ಲಲ್ಲ, ಬಿ ಜೆ ಪಿಗೆ ಓಟ್ ಹಾಕ್ಬೇಕು. ನಮ್ದೇನಿತ್ತು ಮೂವತ್ತು ಸಾವಿರ ನಲ್ವತ್ತು ಸಾವಿರ ಓಟು ನಾವು ಇವತ್ತು ಬಿ ಜೆ ಪಿಗೆ ಹಾಕ್ಸಿದ್ದೀರಿ. ಕಾಂಗ್ರೆಸ್ ಹಾಕೋಕ್ಕಾಗುತ್ತಾ? ಕಾಂಗ್ರೆಸ್ಗೆ ಗೆಲ್ಸಕ್ಕೆ ಬಂದಿರೋದು ಕಾಂಗ್ರೆಸ್ ಅಭ್ಯರ್ಥಿ ಎರಡನೇ ಅಭ್ಯರ್ಥಿ ಅಂತ ನಮ್ಮ ಮೇಲೆ ಅಪಪ್ರಚಾರ ಮಾಡಿದ್ರು. ಇವತ್ತು ಗೆದ್ಬಿಟ್ಟಿಲ್ಲ ಅವ್ರೆ, ಯಾವ ಪಾರ್ಟಿಯಾಗ ಅವ್ರೆ? ಹೇಳಿರೋರೇ ಕಾಂಗ್ರೆಸ್ ಆಗವ್ರೆ. ಅದೆಲ್ಲ ರಾಮಲಿಂಗೇಶ್ವರ ಸ್ವಾಮಿ ದೇವ್ರು ನೋಡ್ಕೊತಾನೆ ಬಿಡಷ್ಟೇ. ನಾವ್ಯಾಕೆ ಮಾಡೋದು?
ಮುಂದಿನ ದಿನಗಳಲ್ಲಿ ಗ್ರಾಮ ಇದು ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಚುನಾವಣೆ ಬರುತ್ತೆ.
ಇವತ್ತು
ಆ ರೀತಿಯಲ್ಲಿ ಅವಾಗ ನೀವು ಪಕ್ಷೇತರವಾಗಿ ಮುಂದುವರಿತೀರಾ ಏನಾದರೂ?
ಹೋದ ವರ್ಷ ಹೆಂಗೆ ಮಾಡಿದ್ರೆ ಅದೇ ಥರ ಮಾಡ್ತೀವಿ ಸದ್ಯ.
ಪಕ್ಷೇತರವಾಗಿ.
ಕಾರ್ಯಕರ್ತರುಗಳು ಯಾರ್ಯಾರು ಹುಮ್ಮಸ್ಸಾಗಿದ್ದಾರೆ, ನಿಂತ್ಕೊಬೇಕು ಅಂತ ಆಸಕ್ತಿ ಇರಬೇಕು. ನಾವು ಹೇಳಿ ನಿಲ್ಲಿಸೋದಲ್ಲ, ಅವರು ಊರಲ್ಲಿ ಆ ಗ್ರಾಮಗಳಲ್ಲಿ ನಾವು ಸೇವೆ ಮಾಡಬೇಕು, ನಾವು ನಿಂತ್ಕೊಂತೀರಿ ಅನ್ನೋದು ಮಾತ್ರ ಅವಕಾಶ ಮಾಡಿಕೊಡ್ತೀರಿ. ಇನ್ನು ಅದು ಇನ್ನೂ ಡೇಟ್ ಅನೌನ್ಸ್ ಆಗಿಲ್ಲಲ್ಲ, ಅನೌನ್ಸ್ ಆದ್ಮೇಲೆ ನೋಡೋಣ.
ತಾಲೂಕಿನ ಜನತೆಗೆ ಏನು ಹೇಳ್ತೀರಾ ಸರ್ ನಿಮ್ಮ ಪರವಾಗಿ?
ತಾಲೂಕಿನ ಜನತೆಗೆ ಒಳ್ಳೇದಾಗಲಿ. ಕಾರ್ತಿಕ ಸೋಮವಾರ ರಾಮಲಿಂಗೇಶ್ವರ ಸ್ವಾಮಿ ದೇವಸ್ಥಾನ ಪೂಜೆ ಮಾಡ್ಕೊಂಡ್ ಬಂದಿದ್ದೀನಿ. ಮಳೆ ಆಗಿಲ್ಲ, ದನಗಳಿಗೆ ಮಳೆ ಆಗಿದೆ, ಜನಗಳಿಗೆ ಮಳೆ ಆಗಿಲ್ಲ. ಮುಂದೆ ಆದರೂ ಮಳೆ ಆಗಲಿ ಅಂತ ದೇವ್ರಿಗೆ ಕೇಳ್ಕೊಂಡಿದ್ದೀನಿ. ಒಳ್ಳೇದಾಗಲಿ, ಎಲ್ಲರಿಗೂ ಒಳ್ಳೇದಾಗಬೇಕು, ಯಾರಿಗೂ ತೊಂದರೆ ಆಗೋದು ಬೇಡ.
ಸರಿ.